Hi everyone, good morning ಎಲ್ಲರಿಗೂ. ಇವತ್ತು ನಾನು Blood Test ಬರ್ಕೊಟ್ಟಿದ್ದಾರೆ ಡಾಕ್ಟ್ರು. ಸೊ ಹಾಗಾಗಿ ಮಾರ್ನಿಂಗ್ ಬ್ರಷ್ ಮಾಡಿಬಿಟ್ಟು ಇನ್ನು ಹಾಸ್ಪಿಟಲ್ಗೆ ಹೋಗೋಣ, ಲ್ಯಾಬ್ಗೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ. ಆ್ಯಂಡ್ ನೋಡಿ, ನಾವು ಲ್ಯಾಬ್ಗೆ ಬಂದ್ವಿ. ಇಲ್ಲಿ ರಿಸೆಪ್ಷನಿಸ್ಟು ವಯಸ್ಸೆಷ್ಟು ಮತ್ತು ಏನು ಬ್ಲಡ್ ಟೆಸ್ಟ್ಗೆ ಬರ್ಕೊಟ್ಟಿದ್ದಾರೆ ಏನು ಅಂತ ಎಲ್ಲನೂ ಅವರು ಎಂಟ್ರಿ ಮಾಡಿಕೊಂಡ್ರು. ಸೊ ಇದಾದಮೇಲೆ ಅವರು ಬ್ಲಡ್ ತಗೊಂಡ್ರು. ಬ್ಲಡ್ಡು ನಾವು ಎಂಪ್ಟಿ ಸ್ಟಮಕ್ಕಲ್ಲಿ ಹೋಗಬೇಕು, ಏನು ಊಟ ಮಾಡ್ದಂಗೆ ಹೋಗಬೇಕು. ಅಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಹೋಗಬೇಕು. ಸ್ವಲ್ಪ ಬೇಗ ಹೋದರೆ ಮತ್ತೆ ನಾವು ಬೇಗ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದರೆ 3 ಟೈಮ್ಸು ಬ್ಲಡ್ ಕೊಡಬೇಕಾಗತ್ತೆ. ಹಾಗಾಗಿ ಸೊ ಇನ್ನು ನಾವು ಬೆಳಗ್ಗೆ ಹೋದ ತಕ್ಷಣ ಅವ್ರು ಬ್ಲಡ್ ಕೊಡೋಕ್ಕೆ ಆ ಬೆಲ್ಟ್ ಹಾಕಿದ್ರು. ನಿಜವಾಗ್ಲೂ ತುಂಬ ಫೋರ್ಸಾಗಿ ಹೇಳಿದ್ರು. ನನಗೆ ಸಖತ್ ಪೇಯ್ನ್ ಆಯಿತು. ನಾನು ಏನು ಇಷ್ಟೊಂದು ಇದರಲ್ಲಿ ಮಾಡ್ತಿದ್ದೀರಾ ಅಂತ ಹೇಳಿದೆ. ಅವರು ಏನು ಸಿಗಬೇಕಲ್ವಾ, ಸೊ ಹಾಗಾಗಿ ಅಂತ ಹೇಳಿದರು. ಆ್ಯಂಡ್ ಇನ್ನೊಂದು, ಬ್ಲಡ್ ಕೊಡೋ ಸಮಯದಲ್ಲಿ ನಾನು ಫೇಸ್ನ ಈ ಕಡೆ ತಿರುಗಿಸ್ಕೊಂಡ್ಬಿಡ್ತೀನಿ, ಇಂಜೆಕ್ಷನ್ ನೋಡಲ್ಲ. ಯಾಕಂತಂದರೆ ನೋಡಿದ್ರೆ ಮಾತ್ರ ನನಗೆ ಮತ್ತೆ ತುಂಬ ಭಯ ಆಗಿಬಿಡತ್ತೆ. ಸೊ ಹಾಗಾಗಿ ಇದು ಫಸ್ಟ್ ಸ್ಯಾಂಪಲ್ಲು ತಗೊಂಡ್ರು. ಆ್ಯಂಡ್ ಫಸ್ಟ್ ಸ್ಯಾಂಪಲ್ ಆಗಿದ ತಕ್ಷಣ ಅಲ್ಲೇ ನಾವು ವೇಟ್ ಮಾಡಿದ್ವಿ. ಯಾಕಂತಂದರೆ ಗ್ಲೂಕೋಸ್ ವಾಟ್ರ್ ಕೊಡ್ತಾರೆ, ಒಂದು ಬಾಟ್ಲಲ್ಲಿ ಗ್ಲೂಕೋಸ್ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ಅದನ್ನು ಕುಡ್ದು ಆದಮೇಲೆ 1 ಅವರ್ಗೆ ಮತ್ತೆ ಒಂದು ಸ್ಯಾಂಪಲ್ ತೊಗೊಳ್ತಾರೆ. ನಾವು ಆ್ಯಕ್ಚುಲಿ ಹೋಗಿದ್ದು ಮಾರ್ನಿಂಗು 8 ಓ ಕ್ಲಾಕ್ಗೆ ಹೋದ್ವಿ. ಸೊ 8 ಓ ಕ್ಲಾಕಲ್ಲಿ ಒಂದು ಸ್ಯಾಂಪಲ್ ತೊಗೊಂಡ್ರು. ಆಮೇಲೆ ಗ್ಲೂಕೋಸ್ ವಾಟ್ರ್ ಕೊಟ್ಬಿಟ್ಟು 9 ಓ ಕ್ಲಾಕಲ್ಲಿ ಒಂದು ಸ್ಯಾಂಪಲ್ ತೊಗೊಂಡ್ರು. ಆನಂತರ 9ರಲ್ಲಿ ತಗೊಂಡ್ರು. ನೆಕ್ಸ್ಟ್ 1 ಅವರ್ಗೆ ಒಂದು ಸ್ಯಾಂಪಲ್ ತೊಗೊಳ್ತಾರೆ. ಟೋಟಲು 3 ಸ್ಯಾಂಪಲ್ ತೊಗೊತಾರೆ. ಎಂಪ್ಟಿ ಸ್ಟಮಕಲ್ಲೊಂದು, ಶುಗರ್ ವಾಟ್ರ್ ಕುಡಿದ್ಬಿಟ್ಟೊಂದು, ಮತ್ತೆ ಒಂದು ತಗೊಳ್ತಾರೆ. ಸೊ ಇದರಿಂದ ಅವ್ರಿಗೆ ಶುಗರ್ ಲೆವೆಲ್ಸ್ ಏನಿದೆ ಬ್ಲಡ್ಡಲ್ಲಿ, ಅದೇ ಥರ ಬೇರೆ ಎಲ್ಲ ಟೆಸ್ಟು ಮಾಡಿದ್ರು. ಥೈರಾಯ್ಡ್ ಮಾಡಿದ್ರು, ಯೂರಿನ್ ಟೆಸ್ಟ್ ಮಾಡಿದ್ರು, ಎಲ್ಲನೂ ಸಹ ಮಾಡಿದ್ರು. ಸೊ ಹಾಗಾಗಿ ನಾವಿನ್ನು ಅಲ್ಲೇ ಇರಬೇಕಾಯಿತು. ಆ್ಯಂಡ್ ನನಗೆ ಅಂತೂ ಸಖತ್ತು ಸುಸ್ತಾಗ್ತಾಯಿತ್ತು. ಯಾಕಂತಂದರೆ ಮಾರ್ನಿಂಗ್ ಕೂಡ ಏನೂ ತಿಂದ್ಬಿಟ್ಟು ಹೋಗಿರಲಿಲ್ಲ ಅಲ್ವಾ. ಎಂಪ್ಟಿ ಸ್ಟಮಕಲ್ಲಿ ನಾನು ಯೂಶ್ವಲಿ ಡೈಲಿ ಬ್ರೇಕ್ಫಾಸ್ಟು 8:30 9ಗೆಲ್ಲ ಫಿನಿಷ್ ಮಾಡ್ತೀನಿ. ಸೊ ಆವತ್ತಿನ ದಿನ ಏನೂ ತಿನ್ನಬಾರ್ದು ಅಂತ ಹೇಳಿದ್ದಕ್ಕೆ ತುಂಬ ಸುಸ್ತಾಗ್ತಾಯಿತ್ತು. ಇನ್ನೊಂದು ಶುಗರ್ ಇದು ಗ್ಲೂಕೋಸ್ ವಾಟ್ರ್ ಕುಡಿದ್ಮೇಲೆ ವಾಟ್ರ್ ಸಹ ಕುಡಿಬಾರ್ದಂತೆ. ನಾನು ಕೇಳಿದೆ, ನನಗೆ ತುಂಬ ಸುಸ್ತಾಗ್ತಾಯಿತ್ತು, ಸೊ ನೀರಾದರೂ ಕುಡಿಬೋದಾ ಅಂತ ಕೇಳಿದ್ರೆ, ಇಲ್ಲ, ನೀರೂ ಸಹ ಕುಡಿಯೋಂಗಿಲ್ಲ, 1 ಅವರ್ ಅದೇ ಥರ ನೀವು ರೆಸ್ಟ್ ಮಾಡಬೇಕು, ಅಂದರೆ ರೆಸ್ಟ್ ಮೀನ್ಸ್ ಹಾಗೆ ಇರಬೇಕು ಎಂಪ್ಟಿ ಸ್ಟಮಕ್ಕಲ್ಲಿ ಅಂತ ಹೇಳಿದ್ರು. ನನಗೆ ಡೈಲಿ ತಿಂದು 8:30 9ಗೆಲ್ಲ ಬ್ರೇಕ್ಫಾಸ್ಟ್ ಫಿನಿಷ್ ಮಾಡಿ ನನಗೆ ರೂಢಿಯಾಗಿತ್ತಲ್ವ. ಸೊ ಹಾಗಾಗಿ ನನಗೆ ತುಂಬ ಅಂದರೆ ತುಂಬಾ ಸುಸ್ತು ಅನ್ನಿಸ್ತಾ ಇತ್ತು.
ಆಮೇಲೆ ನನಗೆ ಸುಸ್ತಾಗ್ತಾಯಿದೆ ಅಂತ ಹೇಳಿದೆ. ಹಾಗಾಗಿ ಅವರು ಸುಸ್ತಾಗ್ತಾಯಿದ್ರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳಿಬಿಟ್ಟು, ಸೊ ಅಲ್ಲೇ ನಾನು ಒಂದು ಸ್ವಲ್ಪ ಟೈಮು ರೆಸ್ಟ್ ಮಾಡಿದೆ. ಯಾಕಂತಂದರೆ ನನಗೆ ಫುಲ್ ಕಣ್ಣೆಲ್ಲ ಸುತ್ತಾ ಇತ್ತು. ಸೊ ಹಾಗಾಗಿ ನಾನು ಹೋಗಿ ಸ್ವಲ್ಪ ಟೈಮ್ ಮಲ್ಕೊಂಡೆ. ಆನಂತರ ನಮ್ಮದು ಎಲ್ಲನೂ ಮುಗೀತು. ಸೊ Blood Test ಎಲ್ಲನೂ ಮುಗೀತು. ರಿಪೋರ್ಟು ಯಾವಾಗ ಕೊಡ್ತೀರಾ ಅಂತಂದರೆ ಒಂದು 12:30 1 o'clock ಆ ಥರ ಕೊಡ್ತೀವಿ ಅಂತ ಹೇಳಿದರು. ಓಕೆ ಅಂತ ಹೇಳಿಬಿಟ್ಟು ಮುಗಿಯೋಷ್ಟರಲ್ಲಿ ನಮ್ಮದು 10 o'clock ಆಯಿತು. 10 o'clockಲ್ಲಿ ಇನ್ನು ಮತ್ತೆ ಬಂದು ನಾನು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ನಿಯರ್ ಬೈ ಹೋಟೆಲು ಒಂದು ಹೊಸದಾಗಿ ಓಪನ್ ಆಗಿದೆ. ಅದು ಆ್ಯಕ್ಚುಲಿ ಅದು ಆಗಿ 1.5 month 2 month ಆಗಿರಬೇಕಷ್ಟೇ ಹಾರ್ಡ್ಲಿ. ಸೊ ಸರಿ ಅಂತ ಹೇಳಿಬಿಟ್ಟು ಹೋಟ್ಲಲ್ಲಿ ಏನಾದರೂ ಟಿಫನ್ ತಿನ್ಕೊಂಡು ಹೋಗೋಣ, ಮಧ್ಯಾಹ್ನ ಆಫ್ಟರ್ನೂನ್ ಲಂಚ್ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಹೋಟೆಲ್ಗೆ ಹೋಗಿ, ನಾನು ಬೇರೆ ಏನೂ ತಗೊಳ್ಳೋದು ಬೇಡ ಅಂತ ಹೇಳಿ ಇಡ್ಲಿ ತಗೋ ಅಂತ ಹೇಳಿದೆ. ಸೊ ಇಡ್ಲಿ ತಗೊಂಡ್ವಿ. ಏನೋ ಗೊತ್ತಿಲ್ಲ, ಅವ್ರು ಎಷ್ಟು ದಿನದ್ದು ಹಿಟ್ಟಾಕಿ ಮಾಡಿದ್ರೋ ಗೊತ್ತಿಲ್ಲ, ಒಂದು ಸ್ವಲ್ಪ ತಿಂದಿದ ತಕ್ಷಣ ಇಡ್ಲಿ ತುಂಬ ಹುಳಿ ಹುಳಿ ಅನ್ನಿಸ್ತಾ ಇತ್ತು. ನನಗೆ ಒಂಥರ ಅನಿಸ್ಬಿಡ್ತು. ಅದಕ್ಕೆ ನಾನು ಒಂದು ತುತ್ತಷ್ಟೇ ತಿಂದ್ಬಿಟ್ಟು ಮತ್ತೆ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಎಷ್ಟು ದಿನದ ಹಿಟ್ಟು ಹಾಕಿದ್ದೀರಾ, ಈ ರೀತಿ ಇದೆಯಲ್ವಾ ಅಂತ ಹೇಳಿಬಿಟ್ಟು. ಅದು ಗೊತ್ತಾಗಲ್ವಾ ಪ್ರೆಗ್ನೆಂಟ್ ವುಮೆನ್ಗೆ ಈ ಥರದ್ದು ಕೊಟ್ಟಿದ್ದೀರಾ, ಇಲ್ಲ ಅಂದರೆ ಬೇರೆ ಏನಾದರೂ ತಗೊಳ್ಳಿ ಅಂತ ಹೇಳಬೇಕಲ್ವ ನೀವು ಮೊದಲಿಗೇನೆ, ಎಷ್ಟು ದಿನದ ಹಿಟ್ಟು ಹಾಕಿದ್ದೀರಾ ಅಂತ ಹೇಳಿಬಿಟ್ಟು ನಾವು ಮತ್ತು ನಾನು ಬೇರೆ ಕಡೆ ಹೋಗೋಣ ಅಂತ ಹೇಳಿದೆ. ನಮ್ಮ ಹಸ್ಬೆಂಡ್ ಇರಲಿ ಬಿಡು, ಇನ್ನೇನು ಮಾಡೋಕ್ಕಾಗತ್ತೆ, ರೈಸ್ ಬಾತ್ ತಗೋ ಅಂತ ಹೇಳಿದ್ರು. ಸೊ ನಾನು ರೈಸ್ ಬಾತ್ ತಗೊಂಡು ತಿಂತಿದ್ದೆ, ಯಾಕಂದರೆ ಟ್ಯಾಬ್ಲೆಟ್ ಕೂಡ ಹಾಕ್ಕೋಬೇಕಾಗಿತ್ತು, ನಾನು ಟ್ಯಾಬ್ಲೆಟ್ ಹಾಕ್ಕೊಂಡಿರಲಿಲ್ಲ. ರೈಸ್ ಬಾತ್ ತಿನ್ನೋವಾಗ ಇನ್ನೊಬ್ರು ಯಾರೋ ಪಾರ್ಸೆಲ್ ತಗೊಂಡೋಗಿದ್ರು ಅನಿಸುತ್ತೆ ಮನೆಗೆ. ಸೊ ಅವ್ರ ಆಂಟಿ ಫುಲ್ ಜೋರಾಗಿ ಕಿರ್ಚಾಡ್ಕೊಂಡು ಬಂದರು, ಹೋಟ್ಲೇನು ಇರ್ಬೇಕು ಅಂದ್ಕೊಂಡಿದ್ದೀರಾ, ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಮುಚ್ಕೊಂಡು, ಹಾಗೆ ಹೀಗೆ ಎಷ್ಟು ದಿನದ ಹಿಟ್ಟು ಹಾಕಿದ್ದೀರಾ, ನನ್ನ ಮಗನಿಗೆ ಹುಷಾರಿಲ್ಲ ಅಂತ ನಾನು ತಗೊಂಡೋದೆ ಇಡ್ಲಿ, ಇದನ್ನು ತಿಂದ್ಬಿಟ್ಟು ಅರ್ಧ ಹುಷಾರು ತಪ್ಪೋ ಥರ ಇದ್ದಾರೆ ನೋಡಿ, ಬಾಯಲ್ಲಿ ಇಟ್ಕೊಂಡು ನೋಡಿ ಹೆಂಗಿದೆ, ಹೆಂಗೆ ಹುಳಿ ಇದೆ, ಹಾಗೆ ಹಿಂಗೆ ಅಂತ ಅವರು ವಾಯ್ಸ್ ರೈಸ್ ಮಾಡ್ತಾಯಿದ್ರು. ಆಮೇಲೆ ಅವರು ಬೇರೆ ತಗೊಳಕ್ಕೂ ಅವ್ರಿಗೆ ಆ ಹೋಟ್ಲಲ್ಲಿ ರೆಡಿ ಇರಲಿಲ್ಲ. ಯಾಕಂತಂದರೆ ಫುಲ್ ನಿಜನೇ ಅಲ್ವಾ, ಎಷ್ಟು ದಿನದ್ದು ತಗೊಂಡು ಬಂದು ಆ ಥರ ಮಾಡಿದ್ರೆ ಯಾರು ತಿಂತಾರೆ, ಕೊಡೋ ದುಡ್ಡು ಕೊಟ್ಬಿಟ್ಟು ಆ ಥರ ಫುಡ್ಡೆಲ್ಲ ಇಂಟೇಕ್ ಮಾಡೋಕ್ಕಾಗಲ್ಲಲ್ಲ. ದಟ್ಟು ಇಡ್ಲಿ ಅದೆಲ್ಲನೂ, ಇಡ್ಲಿ ದೋಸೆ ಎಲ್ಲನೂ ಕಾಮನ್ನಾಗಿ ಪೇಷಂಟ್ಸು ಈ ಥರ ಅವರೇ ತಗೊಳ್ತಾರೆ. ಸೊ ಆ ಥರ ಅವ್ರಿಗೆ ನಾವು ಒಳ್ಳೆ ಫುಡ್ ಕೊಡಬೇಕಲ್ವ, ಕ್ವಾಲಿಟಿ ಫುಡ್ಡು.
ಇನ್ನೊಂದು ಅವರೂ ಏನೂ ಮಾತಾಡಲಿಲ್ಲ, ಯಾಕಂತಂದರೆ ಅವ್ರದ್ದು ತಪ್ಪಿದೆ ಅಲ್ವಾ. ಸೊ ಹಾಗಾಗಿ ಅವ್ರು ಏನೂ ಮಾತಾಡೋಕ್ಕೆ ಹೋಗಲಿಲ್ಲ. ಮತ್ತು ಸರಿ ಅಂತ ತಿಂದ್ಬಿಟ್ಟು ನಾವು ರೈಸ್ ಬಾತ್ ತಿಂದ್ಬಿಟ್ಟು ಇನ್ನು ಅಮೌಂಟ್ ಪೇ ಮಾಡಿಬಿಟ್ಟು ಬಂದ್ವಿ. ನಾನು ನಮ್ಮ ಹಸ್ಬೆಂಡ್ಗೆ ಬೈತಾ ಇದ್ದೆ, ನಾವು ಡೈಲಿ ಹೋಗೋದು ಯಾವಾಗಲಾದರೂ, ಡೈಲಿ ಹೋಗಲ್ಲ, if in case ಯಾವಾಗಲಾದರೂ ನಮಗೆ ಬೇಕಂದಾಗ ನಾವು ಹೋಗೋದು ಬೇರೆ ಹೋಟೆಲು. ಇವರು ಇದು ಹೊಸ್ದಾಗಿ ಓಪನ್ ಆಗಿದೆ ಬಾ ಬಾ ಅಂತ ಹೇಳಿ ಕರ್ಕೊಂಡೋದ್ರು. ಸೊ ಹೊಸ್ದಾಗಿ ಓಪನ್ ಆಗಿರೋ ಶಾಪಲ್ಲಿ ಇನ್ನೂ ಕ್ವಾಲಿಟಿ ಫುಡ್ ಕೊಡಬೇಕಲ್ವ, ಯಾಕಂತಂದರೆ ಅವರು ಕಸ್ಟಮರ್ನ ಇಂಪ್ರೆಸ್ ಮಾಡಬೇಕಲ್ವ. ಸೊ ಹಾಗಾಗಿ ಕ್ವಾಲಿಟಿ ಫುಡ್ ಕೊಡ್ದಿರ ಈ ಥರ ಫುಡ್ ಕೊಟ್ಟರೆ ಅಲ್ಲಿ ತುಂಬ ಜನ ಇದ್ದರು. ಸೊ ಒಬ್ರಿಗೆ ಗೊತ್ತಾದರೆ ಸಾಕಲ್ವಾ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ಡಾಗಿ hotelge ಬ್ಯಾಡ್ ನೇಮ್ ಅನ್ನೋದು ಆಬ್ವಿಯಸ್ಲಿ ಬಂದುಬಿಡತ್ತೆ. ಸೊ ಹಾಗಾಗಿ ಆನಂತರ ನಾವು ತಿಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ತುಂಬ ದಿವಸದಿಂದ ನಾನು ಬೀರುವಾದಲ್ಲಿರೋ ಬಟ್ಟೆಗಳೆಲ್ಲ ಮಡಚಿಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ನನಗೆ ಟೈಮು ಸಿಗ್ತಾ ಇರಲಿಲ್ಲ ಆ್ಯಂಡು ನನಗೂ ಒಂಥರ ಅನ್ನಿಸ್ತಾ ಇರ್ತಾಯಿತ್ತು, ಇಂಟ್ರೆಸ್ಟು ಬರ್ತಾ ಇರಲಿಲ್ಲ, ಮಲ್ಗೋಣ ಮಲ್ಗೋಣ ಅನ್ನೋ ಫೀಲೇ ಬರ್ತಾ ಇರ್ತಾಯಿತ್ತು. ಸೊ ಫೈನಲಿ ಸರಿ ಆಯಿತು, ಇವತ್ತಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಬೀರುವಾದಲ್ಲಿರೋ ಬಟ್ಟೆ ಎಲ್ಲನೂ ತೆಗೆದು ಈ ರೀತಿಯಾಗಿ ಮಂಚದ ಮೇಲೆ ಹಾಕ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಫೋಲ್ಡ್ ಮಾಡಿ ಇಟ್ಕೊಂಡೆ. ಇದನ್ನು ಸುಮಾರು ಟೈಮ್ ಆಯಿತು ನನಗೆ, ಯಾವಾಗ ಯಾವಾಗ ಮುಗಿಯತ್ತೋ ಈ ಫೋಲ್ಡಿಂಗು ಅಂತ ಅನ್ನಿಸ್ತಾ ಇತ್ತು. ಅದರಲ್ಲಿ ಸ್ವಲ್ಪ ಬಟ್ಟೆ ಅಂತೂ ಚೆನ್ನಾಗಿ ಫೋಲ್ಡಿಂಗ್ ಹೆಂಗಿತ್ತೋ ಹಾಗೆ ಇತ್ತು, ಇನ್ನು ಸ್ವಲ್ಪ ಬಟ್ಟೆ ಅಂತೂ ಹೆಂಗಂದರೆ ಹಾಗಿತ್ತು. ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಎಲ್ಲ ನೀಟಾಗಿ ಮಡಚಿಬಿಟ್ಟು ಎತ್ತಿಡೋಣ, ಒಂದು ಸರಿ ಎತ್ತಿಟ್ಟರೆ ನೀಟಾಗಿರತ್ತೆ ಅಂತ ಹೇಳಿ ಎಷ್ಟು ಸರಿ ಎತ್ತಿಟ್ಟರು ನೀಟಾಗಿ ಮಾತ್ರ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಬಟ್ಟೆ ತಗೊಳ್ಳೋವಾಗೆಲ್ಲ ಯಾವುದು ಸಿಗಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಕಿತ್ತು ಕಿತ್ತು ಇಡ್ತಾ ಇರ್ತಾರೆ, ಮತ್ತೆ ಜೋಡಿಸ್ಬೇಕು. ಸೊ ಚಿಕ್ಕ ಮಕ್ಕಳಿರೋ ಮನೆಗಿಂತ ನಾವಿಬ್ಬರಿರೋ ಮನೆ ಬಟ್ಟೆ ಕಿತ್ತು ಕಿತ್ತು ಇಡೋದೇ ಆಗುತ್ತೆ. ನಾನು ಅಷ್ಟೇ ಆಫೀಸ್ಗೆ ಹೋಗ್ಬೇಕಂದ್ರೆ ಮೇಲೆ ಮೇಲೆ ಯಾವ್ದು ಸಿಗುತ್ತೋ ಅದು ಹಾಕ್ಕೊಂಡು ಹೋಗ್ತಿದ್ದೆ. ಕೆಳಗಡೆ ಇರೋ ಬಟ್ಟೆಗಳೆಲ್ಲ ಹಾಗೆ ಇರ್ತಾಯಿತ್ತು, ಅವು ಮುಟ್ಟೋಕ್ಕೆ ಹೋಗ್ತಾ ಇರಲಿಲ್ಲ. ಮುಟ್ಟಕ್ಕೆ ಹೋಗ್ತಾ ಇರಲಿಲ್ಲ ಅಂದರೆ ಮೇಲೆ ಕೈಗೆ ಯಾವ್ದು ಸಿಕ್ಕಿದ್ರೆ ಅದು ಅರ್ಜೆಂಟ್ ಅರ್ಜೆಂಟಾಗಿ ಹಾಕ್ಕೊಂಡು ಹೋಗೋದು, ಈ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಎಲ್ಲ ಕಚಿಬಿಚಿ ಕಚಿಬಿಚಿ ಆಗಿತ್ತು ಬೀರುವ ಫುಲ್ಲು. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ, ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡೆ. ಆ್ಯಂಡ್ ಫೈನಲಿ ಮತ್ತು ನಮಗೆ ಬ್ಲಡ್ ರಿಪೋರ್ಟು ಕೊಡ್ತೀವಿ ಅಂತ ಹೇಳಿದ್ರಲ್ವ, ನಮ್ಮ ಹಸ್ಬೆಂಡು ಬ್ಲಡ್ ರಿಪೋರ್ಟ್ ತಗೊಂಬರೋಣ ಅಂತ ಹೋದರು. ನನಗಂತೂ ರಿಪೋರ್ಟಲ್ಲಿ ಏನು ಬರುತ್ತೋ ಏನು ಬರುತ್ತೋ ಅಂತ ಹೇಳಿ ಭಯನೇ ಇತ್ತು. ಯಾಕಂತಂದರೆ ಅದ್ರ ಹಿಂದಿನ ದಿನ ನಾನು ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಫುಲ್ ಸ್ಟ್ರೆಸ್ ಆಗಿದ್ದೆ. ಆ್ಯಂಡ್ ನನ್ನ ಮೈಂಡೂ ತುಂಬ ಚೆನ್ನಾಗಿರಲಿಲ್ಲ. ಫುಲ್ ಕ್ಲಮ್ಸಿ ಕ್ಲಮ್ಸಿಯಾಗಿ ಏನೋ ಒಂಥರ ಮೂಡ್ ಸ್ವಿಂಗ್ಸು ಆ ಥರ ಎಲ್ಲನೂ ಇತ್ತು. ಸೊ ಹಾಗಾಗಿ ನನಗೆ ಸ್ವಲ್ಪ ಹೆದರಿಕೆ ಇತ್ತು, ಏನು ಬರುತ್ತೋ ಏನು ಬರುತ್ತೋ ಅಂತ ಹೇಳಿ.
ನಾವು ಇವತ್ತು ಹಾಸ್ಪಿಟಲ್ಗೆ ಅಂತ ವಿಸಿಟ್ ಮಾಡಿದ್ವಲ್ಲ ಬ್ಲಡ್ ಟೆಸ್ಟ್ಗೆ ಅಂತ ಹೇಳಿಬಿಟ್ಟು. ಸೊ ನಾವು ಬ್ಲಡ್ ಟೆಸ್ಟು ಮಾಡಿಸ್ಕೊಂಡು ಬಂದ್ವಿ. ಬಟ್ ಫಸ್ಟ್ ಟೈಮ್ ನನಗೆ ಈ ಥರ ರಿಪೋರ್ಟ್ ಬಂದಿದ್ದು. ಅದೇನಂತ ಹೇಳಿದ್ರೆ, ಸೊ ವೈಟ್ ಬ್ಲಡ್ ಸೆಲ್ಸು ಜಾಸ್ತಿ ಇದೆ ಅಂತ ಹೇಳಿ ರಿಪೋರ್ಟಲ್ಲಿ ಬಂದಿತ್ತು. ನನಗೆ ತುಂಬ ಹೆದರಿಕೆ ಆಗಿತ್ತು. ಅವರು ಲ್ಯಾಬಲ್ಲಿ ಬೇರೆ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ವೈಟ್ ಬ್ಲಡ್ ಸೆಲ್ಸು ತುಂಬ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ನನಗೆ ಇದು 8th month running. So 8 ಮಂತಲ್ಲಿ first time ನನಗೆ ಈ ಥರ ಬಂದಿದೆ. ಸ್ಟಾರ್ಟಿಂಗ್ ನನ್ನ ಎಂಟೈರ್ ಪ್ರೆಗ್ನೆನ್ಸಿ ಜರ್ನಿ ಫುಲ್ಲಲ್ಲಿ ಒಂದು ಸರಿ ಕೂಡ ನನಗೆ ಈ ಥರ ಇದು ಬಂದಿಲ್ಲ. ಫುಲ್ ಹೆದರಿಕೆ ಆಗಿತ್ತು ನನಗೆ. ಎಲ್ಲ ಬ್ಲಡ್ ಟೆಸ್ಟು, ಶುಗರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಮತ್ತು ಎಲ್ಲ ಕೂಡ ನನಗೆ ನಾರ್ಮಲ್ ಇದೆ. ವೈಟ್ ಬ್ಲಡ್ ಸೆಲ್ಸ್ ಮಾತ್ರ ಒಂದು ಜಾಸ್ತಿ ಇದೆ ಅಂತ ಈ ರಿಪೋರ್ಟಲ್ಲಿ ನನಗೆ ಬಂತು. ಫಸ್ಟಿಂದ ನಾನು ಪ್ರೆಗ್ನೆಂಟ್ ಆದಾಗಿಂದನೂ ಎಲ್ಲ ಟೆಸ್ಟಲ್ಲೂ ನನಗೆ ನಾರ್ಮಲ್ಲೇ ಬಂದಿದೆ. ಈವನ್ ಡಬಲ್ ಮಾರ್ಕರ್ ಟೆಸ್ಟ್ ಆಗಿರ್ಬೋದು, ಬೇರೆ ಇನ್ನೊಂದು ಯಾವುದೋ ಬ್ಲಡ್ ಟೆಸ್ಟ್ ಕೊಟ್ಟಿದ್ರು, ಸೊ ಅದಾಗಿರ್ಬೋದು, ಎಲ್ಲ ನಾರ್ಮಲ್ಲೇ ಇದೆ. ಬಟ್ ಇದು ಯಾಕೆ ಈ ಥರ ಬಂತು ಅಂತ ಗೊತ್ತಿಲ್ಲ. ಲ್ಯಾಬಲ್ಲಿ ನಾವು ಮಾಡಿಸ್ಕೊಂಡು ರಿಪೋರ್ಟು ನಮ್ಮ ಹಸ್ಬೆಂಡ್ ತಗೊಂಡು ಬರೋವಾಗ ಹೇಳಿದರು, ಸೊ ವೈಟ್ ಬ್ಲಡ್ ಸೆಲ್ಸು ಜಾಸ್ತಿ ಇದೆ, ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ನನಗೆ ಸಖತ್ ಹೆದರಿಕೆ ಆಗಿತ್ತು. ನನಗೇನಾದರೂ ಆಗುತ್ತೆ ಅಂತಲ್ಲ, ಮಗುಗೇನು ಏನಾದರೂ ಆಗುತ್ತೇನೋ ಅಂತ ಹೇಳಿಬಿಟ್ಟು ಹೆದರಿಕೆ ಅಷ್ಟೇ. ಆಮೇಲೆ ನನಗೆ ಇಮಿಡಿಯೇಟಾಗಿ ಭಯ ಆಗಿಬಿಟ್ಟು ನಾನು ಇಮಿಡಿಯೇಟಾಗಿ ನಮ್ಮ ಹಸ್ಬೆಂಡನ್ನ ಹಾಸ್ಪಿಟಲ್ಗೆ ಕಳಿಸ್ದೆ, ಡಾಕ್ಟ್ರನ್ನ ಒಂದು ಸತಿ ಕೇಳ್ಕೊಂಬರೋಣ ಅಂತ. ಯಾಕಂತಂದರೆ ಇಲ್ಲಿ ಲ್ಯಾಬಲ್ಲಿ ಗೊತ್ತಾಗಲ್ಲ ಅಲ್ವಾ ಕೆಲವ್ರಿಗೆ. ಸೊ ಹಂಗಾಗಿ ನಾನು ಡಾಕ್ಟ್ರ್ ಹತ್ರನೇ ಕನ್ಸಲ್ಟ್ ಮಾಡಿ ಡಾಕ್ಟ್ರನ್ನೇ ಕೇಳಬೇಕು ಅಂತ ಹೇಳಿಬಿಟ್ಟು ಅವ್ರನ್ನ ಅವತ್ತಿನ ದಿನವೇ ಇಮ್ಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಕಳಿಸ್ದೆ. ಸೊ ಡಾಕ್ಟ್ರು ರಿಪೋರ್ಟ್ ಎಲ್ಲ ನೋಡಿಬಿಟ್ಟು ನಾರ್ಮಲ್ ಇದೆ ಅಂತ ಹೇಳಿದ್ರು. ಯಾಕೆ ಡಾಕ್ಟ್ರು ನಾರ್ಮಲ್ಲು, ಇವ್ರ ಲ್ಯಾಬಲ್ಲಿ ಈ ಥರ ಹೇಳಿದ್ರು ಅಂತ ಹೇಳಿದ್ರೆ, ಇವರು ನಾರ್ಮಲಾಗಿ ರೇಂಜ್ ನೋಡ್ತಾರೆ, ಅದು ಕೌಂಟ್ ನೋಡ್ತಾರೆ, ನಾರ್ಮಲಾಗಿ ಕೌಂಟು. ಆ್ಯಕ್ಚುಲಿ ಅದು ಪ್ರೆಗ್ನೆನ್ಸಿಯವ್ರಿಗೆ ಸಪ್ರೇಟ್ ಕೌಂಟ್ ಇರುತ್ತೆ, ನಾರ್ಮಲ್ ಪೀಪಲ್ಸ್ಗೆ ಸಪ್ರೇಟ್ ಕೌಂಟ್ ಇರುತ್ತೆ. ಅವರು ನಾರ್ಮಲಾಗಿ ಎಲ್ಲರಿಗೂ ಹೇಳೋ ಥರ ಕೌಂಟು ಹೇಳಿದರು. ಸೊ ನಂದು ಪ್ರೆಗ್ನೆನ್ಸಿ ಕೌಂಟ್ ಆಗಿರೋದ್ರಿಂದ ಅದು ಡಿಫ್ರೆನ್ಸ್ ಇರುತ್ತೆ. ಸೊ ಡಾಕ್ಟ್ರ್ ಹತ್ರ ನಮ್ಮ ಮನೆಯವ್ರು ಹೇಳಿದ್ರಂತೆ, ಸರಿ ಈ ಥರ ಹೇಳಿದ್ರು, ನಮಗೆ ತುಂಬ ಹೆದರಿಕೆ ಆಯಿತು ಅಂತ ಹೇಳಿದ್ದಕ್ಕೆ ಡಾಕ್ಟ್ರು ಅವ್ರಿಗೆ ಗೊತ್ತಾಗಲ್ಲ, ಅವ್ರು ನಾರ್ಮಲಾಗಿ ನೋಡ್ತಾರೆ. ಆ್ಯಕ್ಚುಲಿ ಪ್ರೆಗ್ನೆಂಟ್ ಅವ್ರಿಗೆ ಬೇರೆ ಇರುತ್ತೆ ಆ್ಯಂಡ್ ನಾರ್ಮಲ್ ಪೀಪಲ್ಸ್ ಬೇರೆ ಇರುತ್ತೆ. ಸೊ ಅವ್ರು ನಾರ್ಮಲ್ ರಿಪೋರ್ಟ್ ಅಂತ ಹೇಳಿಬಿಟ್ಟು ಈ ಥರ ಹೇಳಿದ್ದಾರೆ ಅಂತ ಹೇಳಿದ್ರಂತೆ.
ಸೊ ಹಾಗಾಗಿ ಫಸ್ಟು ನೀವು ಲ್ಯಾಬಲ್ಲಿ ಕೇಳಿ, ತಪ್ಪಿಲ್ಲ. ಬಟ್ ಲ್ಯಾಬಲ್ಲಿ ಕನ್ಸಲ್ಟ್ ಆದಮೇಲೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಡಾಕ್ಟ್ರ್ ಹತ್ರ ತಿಳ್ಕೊಂಡು ಫೀಡ್ಬ್ಯಾಕ್ ಏನು ಅಂತ ಇದು ಮಾಡ್ಕೊಳ್ಳಿ. ನನಗಂತೂ ಸಖತ್ ಹೆದರಿಕೆ ಆಗೋಗಿತ್ತು. ಯಾಕಂತಂದರೆ ನಾನು ಫುಡ್ಡೆಲ್ಲನೂ ಕರೆಕ್ಟಾಗಿ ಹೆಲ್ತಿ ಫುಡ್ಡೇ ತಗೊತಾ ಇದ್ದೀನಿ, ಫ್ರೂಟ್ಸು ಅಷ್ಟೇ, ಎಲ್ಲನೂ ಕರೆಕ್ಟಾಗಿ ಪ್ರಾಪರ್ ಡಯಟ್ ಮಾಡ್ತಾಯಿದ್ದೀನಿ. ಬಟ್ ಆದರೂ ಯಾಕೆ ಈ ಥರ ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಡಾಕ್ಟ್ರ್ ಹೇಳಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು.
ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಇದು. ಸೊ ನನಗೆ ಡಾಕ್ಟ್ರ್ ಹೇಳೋವರೆಗೂ ಮೈಂಡ್ ಫ್ರೀ ಆಗಿರಲಿಲ್ಲ. I hope ಈ ವಿಡಿಯೋ ತುಂಬ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ thank you and bye all.